ಕೋಮುಗಲಭೆ ಆಗಲಿ ಅಂತ ಬಿಜೆಪಿಯವರು ಬಯಸ್ತಾ ಇದ್ದಾರೆ ಅಂತ ಹೇಳಿ ಈಶ್ವರಪ್ಪನವರ ಹೇಳಿಕೆಗೆ ದಿನೇಶ್ ಗುಂಡೂರಾವ್ ಅವರು ತಿರುಗೇಟು ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಪ್ರಮುಖವಾದಂಥ ವಿಚಾರ ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರು ಹೇಳಿಕೆ ಕೊಡ್ತಾ ಇದ್ದಂತೆ ಬಿಜೆಪಿಯವರು ವಾಗ್ದಾಳಿ ನಡೆಸಿದ್ರು. ಇದರಲ್ಲಿ ಈಶ್ವರಪ್ಪನವರು ಕೂಡ ಒಬ್ರು. ಈಶ್ವರಪ್ಪ ಹೇಳಿಕೆಗೆ ದಿನೇಶ್ ಗುಂಡೂರಾವ್ ತಿರುಗೇಟು ಕೊಟ್ಟಿದ್ದಾರೆ. ಹಿಜಾಬ್ ವಿಚಾರಕ್ಕೆ ದಂಗೆ ಕೊಲೆಯಾದ್ರೆ ಸರ್ಕಾರ ಕಾರಣ ಅಂತ ಈಶ್ವರಪ್ಪನವರು ಕೊಟ್ಟಂತ ಸ್ಟೇಟ್ಮೆಂಟ್ ಇದು. ಕೋಮುಗಲಭೆ ಆಗಲಿ ಅಂತ ಬಯಸುವವರು ಬಿಜೆಪಿಯವರು, ಜನ ಸತ್ರೆ ನಮಗೆ ರಾಜಕೀಯ ಲಾಭ ಅಂತ ಯೋಚಿಸ್ತಾರೆ. ಇದೇ ಬಿಜೆಪಿಯವರ ಸ್ಟ್ರಾಟರ್ಜಿ, ಜನ ಅರ್ಥ ಮಾಡ್ಕೊಳ್ಬೇಕು ಇದನ್ನೆಲ್ಲ. ಹಿಜಾಬ್ ಕುರಿತು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ವಿಚಾರ ಬೆಳೆಸೋಕೆ ಹೋದ್ರೆ ಅವರಿಗೆ ಕೂಡ ಒಳ್ಳೇದಾಗಲ್ಲ ಅಂತ ಇದೇ ವೇಳೆ ವಾಗ್ದಾಳಿ ನಡೆಸಿದ್ರು.
ಇವರೇ ತಾನೇ ಹೇಳಿಕೆಗಳು ಕೊಡೋದು. ದಂಗೆ ಆಗಲಿ ಅಂತ ಬಯಸುವವರೇ ಬಿಜೆಪಿ, ಕೋಮು ಗಲಭೆ ಆಗಲಿ ಅಂತ ಬಯಸುವವರೇ ಬಿಜೆಪಿ, ಒಂದಿಬ್ಬರು ಮೂರು ಜನ ಸತ್ತರೆ ನಮಗೆ ರಾಜಕೀಯ ಲಾಭ ಸಿಕ್ಕತ್ತೆ ಅಂತ ಯೋಚನೆ ಮಾಡೋದೇ ಬಿಜೆಪಿ. ಇದೇ ಅವ್ರದ್ದು ಒಂದು ಸ್ಟ್ರಾಟಜಿ ಇದು. ಇದು ಜನ ಅರ್ಥ ಮಾಡ್ಕೋಬೇಕು ಇವ್ರ ಉದ್ದೇಶ ಏನು ಅಂತ.
ಸರ್, ಈಗ ಹಿಂದೂ
ಅದಕ್ಕೆ ಅವಕಾಶ ಸಿಗುತ್ತಾ ಸರ್ ಹಾಗಿದ್ರೆ ಶಾಲಾ ಕಾಮನ್?
ಜಾತ್ಯತೀತ ರಾಷ್ಟ್ರ, ಜಾತ್ಯತೀತ ರಾಷ್ಟ್ರ ಆಯಿತಾ, ಎಲ್ರಿಗೂ ಗೌರವದಿಂದ ನಡ್ಕೊಂಡು ಹೋಗ್ತಕ್ಕಂಥ ಒಂದು ಅವಕಾಶ ಮಾಡಿಕೊಡ್ಬೇಕು. ಇವರು ಈ ವಾತಾವರಣವನ್ನು ಹಾಳು ಮಾಡೋದಕ್ಕೆ ಹೊರಟಿರ್ತಕ್ಕಂಥದ್ದು ಈ ಚಕ್ರವರ್ತಿ ಸೂಲಿಬೆಲೆ ಅಂತ ವ್ಯಕ್ತಿಗಳು. ಅವರಿಗೆ ಇದೇ ಬೇಕು. ಇದು ಆದರೆ ನಮ್ಮ ದೇಶದಲ್ಲಿ ಇಷ್ಟು ವರ್ಷ ಚೆನ್ನಾಗಿದ್ದದನ್ನು ಇವಾಗ ಯಾಕೆ ನಾವು ಅದನ್ನು ಹಾಳು ಮಾಡ್ಕೋಬೇಕು? ಅದಕ್ಕೋಸ್ಕರ ಇದಕ್ಕೆಲ್ಲ ಅವಕಾಶ ಕೊಡಬಾರ್ದು. ಇದು ಎಲ್ಲರೂ ಕೂಡ ನನಗನ್ಸುತ್ತೆ ಇದನ್ನು ಅವರು ಬೆಳೆಸಕ್ಕೆ ಹೋದರೆ ಖಂಡಿತ ಅವ್ರಿಗೂ ಒಳ್ಳೇದಾಗುತ್ತೆ. ಇವರೇ ತಾನೇ ಹೇಳಿಕೆಗಳು ಕೊಡೋದು. ದಂಗೆ ಆಗಲಿ ಅಂತ ಬಯಸುವವರೇ ಬಿಜೆಪಿ, ಕೋಮು ಗಲಭೆ ಆಗಲಿ ಅಂತ
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.